ಈ ತಾಲೂಕಿನ ಶಾಸಕನಾಗಿ ನಾನು ನಿನಗೆ ಒಂದು ವರ್ಷ ಆಗಿದೆ. ನನಗೆ ವೈಯಕ್ತಿಕವಾಗಿ ಭಾಳಷ್ಟು ಖುಷಿ ತಂದಿದೆ. ವಿಶೇಷವಾಗಿ ಅದೊಬ್ಬ
ಸುಮ್ಮನೆ ರೀ.
ವಿಶೇಷವಾಗಿ ಇವತ್ತು ತಾವು ಮಾಧ್ಯಮದವ್ರು ಬಂದಿದ್ದ ಊರು, ನೀವು ಬರ್ತೀರಂತ ನನಗೆ ಗೊತ್ತಿದ್ದಿದ್ದಿಲ್ಲ, ಅನಿರೀಕ್ಷಿತವಾಗಿ ತಾವು ಬಂದಿದ್ದೀರಿ. ಇದು ಬಸವನಕಟ್ಟಿ ಗ್ರಾಮ. ಇದು ಈ ಗ್ರಾಮ ಸ್ವತಂತ್ರ ಬಂದಾಗಿಂದ ಈ ಗ್ರಾಮ ಕಂದಾಯ ಗ್ರಾಮ ಆಗಿರಲಿಲ್ಲ. ನಾನು ಶಾಸಕ ಆದ ಕೇವಲ ಎರಡು ಮೂರು ತಿಂಗಳಲ್ಲಿ ಇದನ್ನು ಕಂದಾಯ ಗ್ರಾಮ ಮಾಡಿ ನಮ್ಮ ಹೊಸಪೇಟೆನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇವರಿಗೆಲ್ಲರಿಗೂ ಎಂಬತ್ತೆರಡು ಜನರಿಗೆ ಪಟ್ಟ ಕೊಡೋ ಮುಖಾಂತರ ಇವರಿಗೆ ನಾನು ನನ್ನ ಕಿರು ಸೇವೆಯನ್ನು ಅರ್ಪಿಸಿದ್ದೇನೆ. ಜೊತೆಗೆ ಇದು ಭಾಳ ಚಿಕ್ಕ ಗ್ರಾಮ, ಇದು ಒಂದು ಮುನ್ನೂರು ಓಟಿದೆ. ಭದ್ರಾಪುರ ಮತ್ತು ಇದು ಸೇರಿ ಒಂದೇ ಬೂತ್ ಇತ್ತು. ಈಗ ನಾನು ಚೇಂಜ್ ಮಾಡೀನಿ, ಎಮ್ ಎಲ್ ಎ ಆದಮೇಲೆ ಈ ಬೂತ್ ಚೇಂಜ್ ಮಾಡೀನಿ. ಚೇಂಜ್ ಮಾಡಿ ಇದು ಶಿಗ್ಗಾಂವ್ ತಾಲೂಕಿನ ಇಲ್ಲಿಂದ ಮುಂಡಗೋಡು ಭಾಳ ನಿಯರು, ನಮ್ಮ ತಾಲೂಕಿನ ಕೊನೆಯ ಗ್ರಾಮ ಇದು. ಕೊನೆಯ ಗ್ರಾಮ ಅಂತೇಳಿ ಈ ಗ್ರಾಮ ಭಾಳ ನಿರ್ಲಕ್ಷ್ಯಕ್ಕೊಳಗಾಗಿತ್ತು. ಅದಕ್ಕಾಗಿ ಇವತ್ತು ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೂಪಾಯಿದಲ್ಲಿ ಇವತ್ತು ಎರಡು ರಸ್ತೆಗಳನ್ನು, ಆಮೇಲೆ ಒಂದು ಗ ನಮ್ಮ ಹನುಮಂತ ದೇವರ ದೇವಸ್ಥಾನವನ್ನು ಹಾಕಿದ್ದೇನೆ. ಹಾಕಿ ಅದನ್ನು ಗುದ್ಲಾಪು ಗುದ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಇವತ್ತು ಆ ಎಂಬತ್ತೆರಡು ಜನರಿಗೂ ಕೂಡ ಪಟ್ಟಾ ಕೊಡೋ ಮುಖಾಂತರ ಇವತ್ತು ಈ ಜನರ ಮೂಲಭೂತ ಸೌಕರ್ಯಕ್ಕೆ ನಾವು ಇವತ್ತು ನಾಂದಿಯನ್ನು ಹಾಡಿದ್ದೇವೆ. ಜೊತೆಗೆ ಮತ್ತು ಹೊಸ ಬೇಡಿಕೆಯನ್ನು ಕೊಟ್ಟಿದ್ದಾರೆ, ಒಂದು ವಾಲ್ಮೀಕಿ ಭವನ ಹಾಗೂ ಇವ್ರದ್ದೆಲ್ಲ ಒಂದು ಸುಮಾರು ಎಂಬತ್ತಾರು ಜನರದ್ದು ಇಂದಿರಾ ಗಾಂಧಿ ಇವರಿಗೆ ಲ್ಯಾಂಡ್ ಕೊಟ್ಟಿದ್ಲು ಟೆನೆನ್ಸಿ ಆ್ಯಕ್ಟಲ್ಲಿ. ಅವ್ರಿಗೆಲ್ಲ ಕೆ ಜಿ ಪಿ ಮಾಡಿ ಉತ್ತಾರೆಲ್ಲ ರೆಡಿ ಮಾಡಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿದೆ. ಇವತ್ತು ನನ್ನ ಗಮನಕ್ಕೆ ತಂದಿದ್ದಾರೆ. ಆದಷ್ಟು ಬೇಗ ಅದನ್ನು ಕೂಡ ಮಾಡುವ ಮುಖಾಂತರ ಅವರಿಗೆ ನಾನು ನನ್ನ ಅವರ ಪ್ರಾಮಾಣಿಕವಾಗಿ ಅವರ ಸೇವೆಯನ್ನು ಮಾಡ್ತೀನಿ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಮೂರು ದಿನ ಬೆಂಗಳೂರಲ್ಲಿ ಇರ್ತೀನಿ, ಬಾಕಿ ನಾಲ್ಕು ದಿನ ಪ್ರತಿದಿನ ನಾವು ನಾಲ್ಕೈದು ಹಳ್ಳಿಗೆ ಹೋಗ್ತೀವಿ. ಇವತ್ತು ನಾನು ಬೆಳಗ್ಗೆ ಮುಳುಕೇರಿ ಬಸವನಕಟ್ಟಿ ಮುಗಿಸ್ಕೊಂಡು ಮುಂದೆ ನಾನು ಶಿಶುನಾಳ ಮತ್ತು ಅತ್ತಿಗಿರಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೇನೆ. ನಾನು ಜನರ ಜೊತೆಗೆ ಹೋಗಿ ಜನರ ಮಧ್ಯೆ ತಿರುಗಿ ಅವರ ಬೇಕು ಬೇಡಿಕೆಗಳನ್ನು ಕೇಳಿಕೊಂಡು, ನೋಡ್ರಿ, ನಾವು ಶಾಸಕ ಅಂತ ಹೇಳಿದರೆ ನಾವು ರಾಜ ಅಲ್ಲ, ನಾವು ಸೇವಕ ಇದ್ದಂಗೆ. ನಾವು ಸೇವಕ ಯಾರು ಸೇವೆ ಮಾಡೋಕ್ಕೆ ಬಂದೇವು? ನಾವು ಜನರ ಸೇವೆ ಮಾಡೋಕ್ಕೆ ಬಂದೇವಿ. ಜನರ ಸೇವೆ ಮಾಡ್ಬೇಕಂದ್ರೆ ಜನರ ಮಧ್ಯೆ ಇದ್ದಾಗ ನಮ್ಗೆ ಗೊತ್ತಾಗ್ತೈತಿ ಏನು ಅವ್ರಿಗೆ ಸಮಸ್ಯೆಗಳದಾವು. ಈಗ ನೋಡ್ರಿ, ನಾನು ಬಂದಾಗ ಅವ್ರು ಹೇಳಿದರು, ಏ ಇಲ್ರಿ ನೀವು ನಮ್ಗೆ ಪಟ್ಟ ಮಾಡಿಕೊಡ್ಬೇಕಂದ್ರೆ ನಿಮ್ಗೆ ಓಟ್ ಹಾಕ್ತೀವಿ ಅಂತ ಹೇಳಿದರು. ನಾನು ಪಟ್ಟ ನನಗೆ ನೀವು ಓಟ್ ಹಾಕ್ರಿ ಪಟ್ಟ ಮಾಡ್ತೀನಂದೆ. ಅವ್ರು ಓಟ್ ಹಾಕಿದ ತಕ್ಷಣ ನಂದು ಒಂದೇ ಕೆಲಸನ ಅದನ್ನು ಕಂದಾಯ ಗ್ರಾಮ ಘೋಷಣೆ ಮಾಡಿ ಸುಮಾರು ಎಂಬತ್ತೆರಡು ಜನರಿಗೆ ಪಟ್ಟ ಕೊಡೋ ಮುಖಾಂತರ ನಾನು ಅವ್ರು ಅವ್ರಿಗೇನು ಮಾತು ಕೊಟ್ಟಿದ್ದೆ ಆ ಪ್ರಕಾರ ಮಾತು ನಾನು ಈ ಚುನಾವಣೆಯಲ್ಲಿ ನಾನು ಮಾಡಿಕೊಟ್ಟಿದ್ದೇನೆ. ಬೇಕಾದರೆ ನೀವೇ ಬಂದಿರಿ, ಬೇಕಾದರೆ ಕೇಳ್ಬೋದು. ಅಷ್ಟು ಮಂದಿಗೆ ನಾನು ಪಟ್ಟ ಕೊಡೋ ಮುಖಾಂತರ ಅವ್ರದ್ದು ಋಣ ತೀರಿಸಿದ್ದೇನೆ. ಜೊತೆಗೆ ಅವ್ರು ನನಗೆ ರಸ್ತೆ ಮತ್ತು ಗಟ್ಟರುಗಳು ಹೇಳಿದರು, ಅದನ್ನು ಮಾಡಿ ಇವತ್ತು ಮುಗಿಸ್ಬಿಟ್ಟಿದ್ದೇನೆ. ಸಣ್ಣ ಗ್ರಾಮ ಇದು, ಇದೊಂದು ರೋಡು ಹಿಂದಿಂದೊಂದು ರೋಡ್ ಮುಗಿದ್ರೆ ಮುಗಿದ ಹೊತ್ತು, ಊರ ಮುಗಿದು ಹೊತ್ತಿದು. ಆಮೇಲೆ ಅಲ್ಲಿ ಒಂದು ದೇವಸ್ಥಾನ ಐತೆ, ಆ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿಗೆ ಅದೊಂದು ಗುದ್ಲಿ ಪೂಜೆ ಮಾಡಿದ್ದೇನೆ. ಜೊತೆಗೆ ನನಗೆ ಇನ್ನೊಂದು ಹೊಸದು ಬೇಡಿಕೆ ಹೇಳಿದ್ದಾರೆ, ಕೆ ಜಿ ಪಿ ಮಾಡಿ ಸುಮಾರು ಅದು ಎಂಬತ್ತಾರು ರೈತರಿಗೆ, ಅದು ಮೊನ್ನೆ ಕುನ್ನೂರಲ್ಲೂ ಹಾಗೆ ಸಮಸ್ಯೆ ಇತ್ತು. ವಿಶೇಷವಾಗಿ ಇದು ನಮ್ಮ ತಡಸ್ ಜಿಲ್ಲಾ ಪಂಚಾಯತಿ, ದುಂಡ್ಸಿ ಜಿಲ್ಲಾ ಪಂಚಾಯತಿ, ಕುಂದೂರು ಜಿಲ್ಲಾ ಪಂಚಾಯತಿ, ಇದೆಲ್ಲ ಕಾರವಾರ ಬಾರ್ಡರ್ ಹತ್ತೈತಿ ಇದು. ಇಲ್ಲೆಲ್ಲ ರೈತರು ಹೆಚ್ಚಾಗಿ ರೈತರ ಜಮೀನುಗಳ ಸಮಸ್ಯೆ ಇದಾವೆ. ಈಗಾಗಲೇ ಕುನ್ನೂರು, ಧುಂಡ್ಸಿ, ಹೊಸೂರು ಬಗೆಹರಿಸಿದ್ದೀನಿ. ಇವತ್ತು ಮುಳಿಕೇರಿ, ಅಂದಲ್ಗಿ ಮತ್ತು ಈ ಭಾಗದಲ್ಲೂ ಕೂಡ ಅವರಿಗೆ ಪಟ್ಟಾ ಕೊಡೋ ಮುಖಾಂತರ ವೈಯಕ್ತಿಕವಾಗಿ ಅದು ವೈಯಕ್ತಿಕ ಫಲಾನುಭವಿಗಳು, ವೈಯಕ್ತಿಕ.